ನಮ್ಮ ತಂದೆ ತಾಯಿಗಳು ಏನಾದರೂ ಎಪ್ಪತ್ತೈದು ಎಂಬತ್ತು ವರ್ಷ ಯಾವುದೇ ಕಾಯಿಲೆ ಇಲ್ದನೆ ಬದುಕಿದ್ರೆ ದಟ್ ಇಸ್ ದಿ ಬೆಸ್ಟ್ ಜೆನೆಟಿಕ್ ಬ್ಯಾಲೆನ್ಸ್ ಶೀಟ್ ದೇ ಆರ್ ಪಾಸಿಂಗ್ ಆನ್ ಟು ದರ್ ಚಿಲ್ಡ್ರನ್ ಬಹಳ ಒತ್ತಡದಲ್ಲಿದ್ದಾರೆ ಇವತ್ತು ತಾಯಂದಿರಗಳು ಹೆಂಗಸರಲ್ಲಿ ಇರತಕ್ಕಂತ ಹಾರ್ಮೋನ್ಸ್ ಏನಿದೆ ಹೃದಯಕ್ಕೆ ರಕ್ಷಣೆಯನ್ನು ಕೊಡ್ತಾ ಇತ್ತು ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಸರು ಕೂಡ ಗಂಡಸರಂತೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ ಮಕ್ಕಳನ್ನ ನೋಡ್ಕೋಬೇಕು ಗಂಡನನ್ನ ನೋಡ್ಕೋಬೇಕು ಜೊತೆಗೆ ಕೆಲಸವನ್ನ ಮಾಡಬೇಕು ಎಲ್ಲಾ ಸಮಸ್ಯೆಗಳನ್ನ ಠೇವಣಿ ಇಡತಕ್ಕಂತ ಯಾರು ಇದ್ರೆ ಅದು ಹೆಂಗಸರಲ್ಲಿ ಇಡ್ತಾ ಇದ್ದಾರೆ ಮನೆ ಯಜಮಾನಿ ಇವತ್ತು ಬ್ಯಾಂಕ್ ಆಫ್ ಸ್ಟ್ರೆಸ್ ಅಂತಾನೆ ಹೇಳ್ಬೇಕಾಗುತ್ತೆ ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಈ ಕಾಯಿಲೆಗಳಿಗೆ ಕಾರಣ ಒತ್ತಡ ಜಾಸ್ತಿ ಆಗ್ತದೆ ಒತ್ತಡ ಅನ್ನೋದು ಒಂದು ಹೊಸ ಧೂಮಪಾನ ನೇರವಾಗಿ ಧೂಮಪಾನ ಮಾಡೋರು ಬೇರೆ ಆ ಧೂಮಪಾನ ಮಾಡೋರ ಜೊತೆ ಇರ್ತಾರಲ್ಲ ಅವ್ರಿಗೂ ಕೂಡ ಧೂಮಪಾನದಿಂದ ಪರಿಣಾಮ ಆಗುತ್ತೆ ಮನುಷ್ಯನ ನಿಜವಾದ ಶತ್ರು ಏನಪ್ಪಾ ಅಂದ್ರೆ ಸೋಮಾರಿತನ ಹೃದಯ ಕೂಡ ಅದೇ ಹೇಳುತ್ತೆ ನೀನು ನನಗಾಗಿ ಒಂದು ತಾಸು ಚಲಿಸು ನಾನು ನಿನಗಾಗಿ ನಿರಂತರವಾಗಿ ನುಡಿಯುತ್ತೇನೆ ಇಂತಿ ಹೃದಯ ಅಂತ ಈ ಪರಿಸರದಲ್ಲಿ ಸುಮಾರು ಹನ್ನೆರಡು ಜನ ವೈದ್ಯರುಗಳಿದ್ದಾರೆ ಆರೋಗ್ಯ ಅಂದ್ರೆ ಕೇವಲ ದೈಹಿಕವಾಗಿ ಮಾತ್ರ ಅಲ್ಲ ಮಾನಸಿಕವಾಗಿ ಚೆನ್ನಾಗಿರ್ಬೇಕು ಸಾಮಾಜಿಕವಾಗಿ ಚೆನ್ನಾಗಿರ್ಬೇಕು ಆಧ್ಯಾತ್ಮಿಕವಾಗಿ ನಾವು ಚೆನ್ನಾಗಿದ್ರೆ ಅವರನ್ನ ಪರಿಪೂರ್ಣ ಆರೋಗ್ಯವಂತ ಅಂತ ನಾವು ಹೇಳ್ತೇವೆ ಆರೋಗ್ಯ ಅನ್ನೋದು ಬಹಳ ದುಬಾರಿಯಾಗಿದೆ ಏನಾಗಿದೆ ಇವತ್ತು ನಾವು ಆರೋಗ್ಯವನ್ನ ಅಡವಿಟ್ಟು ಹಣವನ್ನ ಗಳಿಸ್ತಾ ಇದ್ದೇವೆ ಆದರೆ ಆರೋಗ್ಯ ಕೆಟ್ಟಂತ ಸಂದರ್ಭದಲ್ಲಿ ಗಳಿಸಿದ ಹಣವನ್ನೆಲ್ಲ ಖರ್ಚು ಮಾಡ್ತಾ ಇದ್ದೇವೆ ಭಾರತ ದೇಶದಲ್ಲಿ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಸಾವುಗಳು ಬದಲಾದ ಜೀವನ ಶೈಲಿಯನ್ನೆಲೆಯಲ್ಲಿ ಆಗ್ತಾ ಇದೆ ಅಂದ್ರೆ ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಯಾವ್ಯಾವು ಒಂದು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಎರಡನೇದು ಅಧಿಕ ರಕ್ತದ ಒತ್ತಡ ಮೂರನೇದು ಸಕ್ಕರೆ ಕಾಯಿಲೆ ನಾಲ್ಕನೇದು ಪಾರ್ಶ್ವವಾಯು ಐದನೇದು ಕ್ಯಾನ್ಸರು ಆದರೆ ಈ ಪಟ್ಟಿಗೆ ಮತ್ತೊಂದು ಕಾಯಿಲೆ ಸೇರಿಕೊಂಡಿದೆ ಆಧುನಿಕ ಕಾಯಿಲೆ ಏನಪ್ಪಾ ಅಂದರೆ ಅದು ಸ್ಕ್ರೀನ್ ಅಡಿಕ್ಷನ್ ಮತ್ತು ಒಂಟಿತನ ಯಾಕೆಂದರೆ ಇವತ್ತು ನಾವೆಲ್ಲ ಮಕ್ಕಳಾದಿಯಾಗಿ ದೊಡ್ಡವರಾದಿಯಾಗಿ ಎಲ್ಲರೂ ಕೂಡ ಇವತ್ತು ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದೋಗಿದ್ದೇವೆ ಈ ಬೋನಿನಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ ಅದರಿಂದ ಒಂಟಿತನ ಕೂಡ ಜಾಸ್ತಿ ಆಗಿದೆ ಇವತ್ತು ಭಾರತ ದೇಶದಲ್ಲಿ ಸುಮಾರು ಪ್ರತಿ ಐದರಲ್ಲಿ ಒಬ್ಬರು ಇವತ್ತು ಒಂಟಿತನದಿಂದ ಬಳಲ್ತಾ ಇದ್ದಾರೆ ಒಂಟಿತನ ಅಂದರೆ ಅವರು ಒಬ್ಬರೇ ಇದ್ದಾರೆ ಅಂತ ಅಲ್ಲ ಹತ್ತು ಜನ ಇದ್ದರೂ ಕೂಡ ಒಂಟಿತನವನ್ನು ನಾವು ನೋಡ್ತಾ ಇದ್ದೇವೆ ಹತ್ತು ಜನನೂ ಕೂಡ ಮೊಬೈಲ್ ಫೋನ್ ನೋಡ್ತಾ ಇರ್ತಾರೆ ಒಬ್ರಿಗೊಬ್ಬರು ಮಾತಾಡಲ್ಲ ಒಬ್ರಿಗೊಬ್ಬರು ಪರಿಚಯ ಮಾಡ್ಕೊಳ್ಳಲ್ಲ ರೈಲ್ವೆ ಸ್ಟೇಷನ್ನಲ್ಲಿ ಹತ್ತು ಜನ ಕೂತ್ಕೊಳ್ಳಿ ಮನೆಯಲ್ಲೂ ಕೂಡ ಧಾರವಾಹಿಗಳನ್ನ ನೋಡ್ತಾನೆ ಕೂತ್ಕೊತಾರೆ ಯಾರೂ ಪರಸ್ಪರ ಮಾತಿಲ್ಲ ಮೊದಲೆಲ್ಲ ನಾವು ಪರಿಚಯ ಮಾಡ್ಕೊತಾ ಇದ್ವಿ ನೀವು ಯಾವ ಊರು ಏನು ನಿಮ್ಮ ಮಕ್ಕಳೇನು ಮಾಡ್ತಾ ಇದ್ದಾರೆ ಎಷ್ಟು ಅಂದರೆ ಮನೆಯಲ್ಲಿ ಕಳತನ ಆದರೂ ಗೊತ್ತಿಲ್ಲ ಅವ್ರಿಗೆ ಸೊ ಆ ರೀತಿ ವ್ಯವಸ್ಥೆ ಬದಲಾವಣೆ ಆಗಿದೆ ಸೊ ಅದರಿಂದ ಒಂಟಿತನ ಅನ್ನೋದು ಕೂಡ ಒಂದು ಕಾಯಿಲೆಯಾಗಿ ಹೊರಹೊಮ್ಮಿದೆ ಇವತ್ತು ಈ ಹೃದಯ ಸಂಬಂಧಿ ಕಾಯಿಲೆಗಳು ಅಥವಾ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಯಾಕೆ ಈಗ ಪಾಶ್ಚಿಮಾತ್ಯ ದೇಶಗಳನ್ನ ನೋಡಿದಾಗ ಅಥವಾ ಅಮೇರಿಕಾ ದೇಶ ನೋಡಿದಾಗ ಐರೋಪ್ಯ ರಾಷ್ಟ್ರಗಳನ್ನು ನೋಡಿದಾಗ ಈ ಎಲ್ಲಾ ಕಾಯಿಲೆಗಳು ಕಡಿಮೆ ಆಗ್ತಾ ಇದೆ ಆದರೆ ಭಾರತ ದೇಶದಲ್ಲಿ ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ ಇದು ನಿಜವಾಗ್ಲೂ ಒಂದು ಆತಂಕಕಾರಿ ಬೆಳವಣಿಗೆ ಅಂತಾನೆ ನಾವು ಹೇಳಬೇಕಾಗುತ್ತೆ ಒಂದು ಕಾಲ ಇತ್ತು ಮಕ್ಕಳು ತಂದೆ ತಾಯಿಗಳನ್ನ ಈ ಕಾಯಿಲೆಗಳಿಗೆ ಕರ್ಕೊಬರ್ತಾ ಬರ್ತಾ ಇದ್ರು ಆದರೆ ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಇವತ್ತು ತಂದೆ ತಾಯಿಗಳು ಮತ್ತು ಅಜ್ಜ ಅಜ್ಜಂದಿರು ಅವರ ಮಕ್ಕಳನ್ನ ಅವರ ಮೊಮ್ಮಕ್ಕಳನ್ನ ಹೃದಯಾಘಾತಕ್ಕೆ ಕರ್ಕೊಬರ್ತಾ ಬರ್ತಾ ಇದ್ದಾರೆ ಸಕ್ಕರೆ ಕಾಯಿಲೆಗೆ ಕರ್ಕೊಬರ್ತಾ ಬರ್ತಾ ಇದ್ದಾರೆ ಅಥವಾ ಅಧಿಕ ರಕ್ತದ ಒತ್ತಡಕ್ಕೆ ಕರ್ಕೊಂಡ್ಬರ್ತಾ ಇದ್ದಾರೆ ಹೀಗಾಗಿ ಇದಕ್ಕೆ ಕಾರಣವನ್ನ ಹುಡುಕ್ತಾ ಹೋದರೆ ಹಲವಾರು ಕಾರಣಗಳು ನೋಡ್ತವೆ ಕೆಲವು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ ನಾವು ಎಮ್ ಬಿ ಬಿ ಎಸ್ ಓದಬೇಕಾದ್ರೆ ಅರವತ್ತೈದು ವರ್ಷ ಮೇಲ್ಪಟ್ಟರೆ ವಯಸ್ಸೇ ಒಂದು ಕಾರಣ ಇತ್ತು ಆದರೆ ಇವತ್ತೇನಾಗಿದೆ ನಲವತ್ತೈದು ವರ್ಷ ದಾಟ್ತಿದ್ದಾಗೆ ವಯಸ್ಸೇ ಒಂದು ಕಾರಣ ಹೃದಯಾಘಾತಕ್ಕೆ ಮತ್ತು ಅಥವಾ ಬ್ಲಡ್ ಪ್ರೆಷರ್ಗೆ ಎರಡನೇದು ಏನಪ್ಪಾ ಅಂದರೆ ಹಿಂದೆ ಎಲ್ಲ ಐವತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಹೆಂಗಸರಿಗೆ ಹೃದಯಾಘಾತ ಬಹಳ ಅಪರೂಪ ಆಗಿತ್ತು ಇವತ್ತು ನಮ್ಮ ಅಧ್ಯಯನದಲ್ಲಿ ಈ ಕಿರಿಯವರಲ್ಲಿ ನಲವತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಹಾರ್ಟ್ ಅಟ್ಯಾಕ್ ಆದಂಥ ಗ್ರೂಪಲ್ಲಿ ಶೇಕಡ ಹತ್ತರಷ್ಟು ಹೆಂಗಸರಿದ್ದಾರೆ ಇಪ್ಪತ್ತೊಂಬತ್ತು ವರ್ಷದ ಗೈನಕಾಲಜಿಸ್ಟ್ ನೋಡಿದ್ದೇವೆ ಮೂವತ್ತೆರಡು ವರ್ಷದ ಕಂಪ್ಯೂಟರ್ ಇಂಜಿನಿಯರ್ ನೋಡಿದ್ದೇವೆ ಮೂವತ್ತಾರು ವರ್ಷದ ಒಬ್ಬರು ಕೂಲಿ ಮಾಡುವ ಹೆಂಗಸರನ್ನು ನೋಡಿದ್ದೇವೆ ನಮಗೆ ಒಂದು ಅದು ನಿಜ ಕೂಡ ಇತ್ತು ಹೆಂಗಸರಲ್ಲಿ ಇರತಕ್ಕಂಥ ಹಾರ್ಮೋನ್ಸ್ ಏನಿದೆ ಅದು ಹೃದಯಕ್ಕೆ ರಕ್ಷಣೆಯನ್ನು ಕೊಡ್ತಾ ಇತ್ತು ರಕ್ತನಾಳಗಳಿಗೆ ರಕ್ಷಣೆ ಕೊಡ್ತಾಯಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ಹೆಂಗಸರು ಕೂಡ ಗಂಡಸರಂತೆ ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ನಾವು ಮೆನ್ನಿ ಶುಮೆನ್ ಅಂತಲೂ ಹೇಳ್ಬೋದು ಇಂಗ್ಲೀಷಲ್ಲಿ ಈ ರೀತಿ ನಂತರ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ ಬಹಳ ಒತ್ತಡದಲ್ಲಿದ್ದಾರೆ ಇವತ್ತು ತಾಯಂದಿರುಗಳು ಜೊತೆಗೆ ಅವರು ಸಂಸಾರವನ್ನು ನೋಡ್ಕೋಬೇಕು ಮಕ್ಕಳನ್ನು ನೋಡ್ಕೋಬೇಕು ಗಂಡನನ್ನು ನೋಡ್ಕೋಬೇಕು ಜೊತೆಗೆ ಕೆಲಸವನ್ನು ಮಾಡಬೇಕು ಇವತ್ತು ಏನಾಗಿದೆ ಕೌಟುಂಬಿಕ ಎಲ್ಲ ಸಮಸ್ಯೆಗಳನ್ನು ಏನಾದರೂ ಠೇವಣಿ ಇಡತಕ್ಕಂಥ ಯಾರಾದರೂ ಇದ್ದರೆ ಅದು ಹೆಂಗಸರಲ್ಲಿ ಇಡ್ತಾ ಇದ್ದಾರೆ ಮನೆ ಯಜಮಾನಿ ಇವತ್ತು ಬ್ಯಾಂಕ್ ಆಫ್ ಸ್ಟ್ರೆಸ್ ಅಂತಲೇ ಹೇಳಬೇಕಾಗುತ್ತೆ ಅದರಿಂದ ಇವತ್ತು ಹೆಂಗಸರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ ಅಂದ್ರೆ ಇವೆಲ್ಲ ಬದಲಾಯಿಸ್ಲಿಕ್ಕೆ ಆಗದೇ ಇರೋ ಕಾರಣ ವಯಸ್ಸು ಬದಲಾಯಿಸ ಆಗಲ್ಲ ಮೂರನೇದು ಅನುವಂಶೀಯತೆ ಹೆರಿಡಿಟರಿ ಫ್ಯಾಕ್ಟರ್ ಇವತ್ತು ನಮ್ಮ ಅಧ್ಯಯನದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತ ಆಗುವವರಲ್ಲಿ ಶೇಕಡ ಹದಿನೇಳರಷ್ಟು ಅವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆ ಫ್ಯಾಮಿಲಿ ಹಿಸ್ಟ್ರಿ ಅಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ಒಂದು ಕುಟುಂಬದಲ್ಲಿ ಐವತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತ ಆಗಿದ್ರೆ ಅಂಥ ಕುಟುಂಬ ಸದಸ್ಯರಲ್ಲಿ ಈ ಹೃದಯಾಘಾತ ಹೆಚ್ಚಾಗ್ತದೆ ಎಂಬತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆದ್ರೆ ಅದು ಫ್ಯಾಮಿಲಿ ಹಿಸ್ಟ್ರಿ ಅಂತ ತಗೊಳ್ಳಲ್ಲ ನಾವು ಐವತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಹೃದಯಘಾತ ಆದಂಥವರು ಅಂಥ ಕುಟುಂಬ ಸದಸ್ಯರಲ್ಲಿ ಹೃದಯಾಘಾತ ಜಾಸ್ತಿ ಆಗುತ್ತೆ ನೋಡಿ ಯಾವ ರೀತಿ ಅಂದ್ರೆ ತಂದೆಗೆ ಯಾವ ರಕ್ತನಾಳ ಬ್ಲಾಕ್ ಆಗಿರುತ್ತೆ ಮಗನಿಗೂ ಅದೇ ರಕ್ತನಾಳ ಬ್ಲಾಕ್ ಆಗಿರುತ್ತೆ ತಂದೆ ಅಥವಾ ತಾಯಿಗೆ ರಕ್ತನಾಳದಲ್ಲಿ ಯಾವ ಭಾಗ ಬ್ಲಾಕೇಜ್ ಆಗಿರುತ್ತೆ ಮಗನಿಗೂ ಕೂಡ ಅದಾಗಿರುತ್ತೆ ದಟ್ ಈಸ್ ಬ್ಯೂಟಿ ಆಫ್ ಈ ಫ್ಯಾಮಿಲಿ ಹಿಸ್ಟ್ರಿ ಆರ್ ಹೆರಿಟರಿ ಫ್ಯಾಕ್ಟರ್ ಅದರಿಂದ ನಮ್ಮ ತಂದೆ ತಾಯಿಗಳು ಏನಾದರೂ ಎಪ್ಪತ್ತೈದು ಎಂಬತ್ತು ವರ್ಷ ಯಾವುದೇ ಕಾಯಿಲೆ ಇಲ್ದಾನೆ ಬದುಕಿದ್ರೆ ದಟ್ ಇಸ್ ದಿ ಬೆಸ್ಟ್ ಜೆನೆಟಿಕ್ ಬ್ಯಾಲೆನ್ಸ್ ಶೀಟ್ ದೇ ಆರ್ ಪಾಸಿಂಗ್ ಆನ್ ಟು ದರ್ ಚಿಲ್ಡ್ರನ್ ದಟ್ ಇಸ್ ದಿ ಬೆಸ್ಟ್ ಬ್ಯಾಲೆನ್ಸ್ ಶೀಟ್ ದೇ ಆರ್ ಪಾಸಿಂಗ್ ಆನ್ ಟು ದಿ ಚಿಲ್ಡ್ರನ್ ನಂತರ ಬದಲಾಯಿಸಬಹುದಂತ ಕಾರಣಗಳು ಯಾವುದು ಬದಲಾಯಿಸಬಹುದಂತ ಕಾರಣ ಧೂಮಪಾನ ಅದರ ಬಗ್ಗೆ ಭಾರತ ದೇಶದಲ್ಲಿ ಇವತ್ತು ಶೇಕಡ ಐವತ್ತೊಂದರಷ್ಟು ಧೂಮಪಾನಿಗಳಿದ್ದಾರೆ ನೇರವಾಗಿ ಧೂಮಪಾನ ಮಾಡೋರು ಬೇರೆ ಆ ಧೂಮಪಾನ ಮಾಡೋರ ಜೊತೆ ಇರ್ತಾರಲ್ಲ ಅವ್ರಿಗೂ ಕೂಡ ಧೂಮಪಾನದಿಂದ ಪರಿಣಾಮ ಆಗುತ್ತೆ ಈಗ ಏನಾದರೂ ಗಂಡ ಸ್ಮೋಕರ್ ಇದ್ದರೆ ಹೆಂಡ್ತಿಯಲ್ಲಿ ಜೊತೆಯಲ್ಲಿದ್ದರೆ ಜೊತೆಲಿ ಇದಾಗುತ್ತೆ ಸ್ನೇಹಿತರ ಜೊತೆಯಲ್ಲಿದ್ದರೆ ಅವ್ರಿಗೂ ಆಗುತ್ತೆ ಪ್ಯಾಸಿವ್ ಸ್ಮೋಕರ್ಸ್ ಅಂತೀವಿ ಧೂಮಪಾನ ಇವತ್ತು ಬಹಳ ಒಂದು ಮುಖ್ಯವಾದಂತ ಕಾರಣ ದನ್ ಮದ್ಯಪಾನ ಮದ್ಯಪಾನ ಅತಿಯಾಗಿ ಜಾಸ್ತಿ ಆಗಿದೆ ಒಂದು ಮಾಹಿತಿ ಪ್ರಕಾರ ಭಾರತ ದೇಶದಲ್ಲಿ ನಲವತ್ತೆಂಟು ಕೋಟಿ ಮದ್ಯಪಾನದ ಕೇಸ್ಗಳನ್ನ ಇವತ್ತು ಜನ ಉಪಯೋಗಿಸಿದ್ದಾರೆ ಒಟ್ಟು ಅದರಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಶೇಕಡ ಅರವತ್ತರಷ್ಟು ಭಾರತ ದೇಶದ ಮದ್ಯಪಾನ ಮಾರಾಟ ಆಗ್ತಾ ಇರೋದು ಕರ್ನಾಟಕ ಮತ್ತು ತೆಲಂಗಾಣ ಮೊದಲನೇ ಸ್ಥಾನಕ್ಕೆ ಪೈಪೋಟಿ ಇದೆ ಅದರಿಂದ ಮದ್ಯಪಾನ ಮಾಡೋದು ಹಾನಿಕರ ಅದರಿಂದ ಹೃದಯದ ಬಡಿತ ಜಾಸ್ತಿ ಆಗುತ್ತೆ ಅಧಿಕ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ ಲಿವರ್ ಕಾಯಿಲೆಗಳು ಬಂದು ಲಿವರ್ ಸಿರೋಸಿಸ್ ಕ್ಯಾನ್ಸರ್ ಇದೆಲ್ಲ ಬರುತ್ತೆ ನಂತರ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಬಗ್ಗೆ ಜನರಿಗೆ ಬೇರೆ ಬೇರೆ ಪರಿಕಲ್ಪನೆ ಇದೆ ಕೊಲೆಸ್ಟ್ರಾಲ್ ಶರೀರದ ತೂಕಕ್ಕೂ ಯಾವುದೇ ಸಂಬಂಧ ಇಲ್ಲ ಕೆಲವರು ಸಣ್ಣಕ್ಕಿರ್ಬಹುದು ತೂಕ ಕಡಿಮೆ ಇರಬಹುದು ಕೊಲೆಸ್ಟ್ರಾಲ್ ಜಾಸ್ತಿ ಇರಬಹುದು ಅದರಿಂದ ಅನ್ಕೋತೀವಿ ಇಲ್ಲ ಇಲ್ಲ ನಾನು ಸಣ್ಣಕ್ಕಿದ್ದೀನಿ ಇಲ್ಲ ಇಲ್ಲ ನಾನು ತೂಕ ಕಡಿಮೆ ಇದ್ದೀನಿ ನಾನೇ ಚೆಕ್ ಮಾಡಿಸ್ಕೊಳ್ಳೋದು ಕೊಲೆಸ್ಟ್ರಾಲ್ ಯಾಕೆಂದ್ರೆ ಶೇಕಡ ಎಪ್ಪತ್ತರಷ್ಟು ಕೊಲೆಸ್ಟ್ರಾಲು ಸ್ವಾಭಾವಿಕವಾಗಿ ನಮ್ಮ ಶರೀರದಲ್ಲೇ ಉತ್ಪತ್ತಿ ಆಗುತ್ತೆ ಜೆನೆಟಿಕ್ಕಾಗಿ ಬಹುಶಃ ಒಂದು ಪರ್ಸೆಂಟ್ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ನಮಗೆ ಹೃದಯಾಘಾತದ ರಿಸ್ಕು ಎರಡು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅದರಿಂದ ಇವತ್ತು ಹಲವಾರು ಯೂನಿವರ್ಸಿಟಿಗಳನ್ನು ನೋಡ್ತೀವಿ ನಾವು ಇವತ್ತು ಎಲ್ಲ ಯೂನಿವರ್ಸಿಟಿಗಿಂತ ಬಹಳ ಕ್ರಿಯಾಶಾಲವಾಗಿರ್ತಕ್ಕಂಥ ಯೂನಿವರ್ಸಿಟಿ ಯಾವುದಪ್ಪ ಅಂದರೆ ವಾಟ್ಸಾಪ್ ಯೂನಿವರ್ಸಿಟಿ ಅದರಲ್ಲಿ ಬರಬಾರದೆಲ್ಲ ಬರ್ತಾ ಇದೆ ಇಲ್ಲ ಎಷ್ಟು ಬೇಕಾದರೂ ತಿನ್ಬೋದು ಏನೂ ಆಗಲ್ಲ ಕೊಲೆಸ್ಟ್ರಾಲ್ಗೂ ಹೃದಯಕ್ಕೂ ಸಂಬಂಧ ಇಲ್ಲ ಕೋವಿಡ್ ಸಂದರ್ಭದಲ್ಲಿ ಅದು ಸ್ಟರ್ಲೈಸರ್ ಕೊಟ್ಟಿದ್ರಲ್ಲ ಅದು ಹಾಕೋಬಾರ್ದು ಕುಡಿಬೇಕು ಸೊ ಈ ರೀತಿ ಎಲ್ಲ ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯಿಂದ ಜನ ದಾರಿ ತಪ್ಪಿಸ್ತಾ ಇದೆ ಡೆಫಿನೆಟ್ ಆಗಿ ಕೊಲೆಸ್ಟ್ರಾಲ್ಗೂ ಹೃದಯಾಘಾತಕ್ಕೂ ರಕ್ತನಾಳಕ್ಕೂ ಸಂಬಂಧ ಇದೆ ನಂತರ ಇನ್ನೊಂದು ಬಹಳ ಮುಖ್ಯವಾದಂಥ ಕಾರಣ ಏನಪ್ಪ ಅಂದರೆ ಸೋಮಾರಿತನ ಫಿಸಿಕಲ್ ಇನ್ಆಕ್ಟಿವಿಟಿ ಅಂತ ಹೇಳ್ತೀವಿ ಭಾರತ ದೇಶದಲ್ಲಿ ಒಂದು ಅಧ್ಯಯನದ ಪ್ರಕಾರ ಶೇಕಡ ಐವತ್ತೈದರಷ್ಟು ಸೋಮಾರಿಗಳಿದಾವೆ ಅಂದರೆ ಏನು ನಿಮ್ ಕೆಲಸ ಅಂದ್ರೆ ಕೆಲಸ ಮಾಡದೆ ಇರೋದೇ ನಮ್ಮ ಕೆಲಸ ಸಾರ್ ಅಂತ ಹೇಳ್ತಾರೆ ಇದಕ್ಕೆ ನಾನಾ ಕಾರಣ ಇದೆ ನೋಡಿ ಇವತ್ತು ಕೈಗಾರಿಕಾ ಅಂತೀವಿ ಗಣಕೀಕರಣ ಅಂತೀವಿ ಆಧುನಿಕಕರಣ ಅಂತೀವಿ ಜೊತೆ ಜೊತೆಗೆ ಸೋಮಾರೀಕರಣವನ್ನ ನಾವು ಹುಟ್ಟಾಕಿದ್ದೇವೆ ಇದಕ್ಕೆ ನಿಮಗೆ ಗೊತ್ತಿದೆ ಏನೇನಕ್ಕೆ ಜನರು ಇತ್ತೀಚೆಗೆ ಸೋಮಾರಿಗಳಾಗ್ತಾ ಇದ್ದಾರೆ ಅಂತ ಮನುಷ್ಯನ ನಿಜವಾದ ಶತ್ರು ಏನಪ್ಪಾ ಅಂದ್ರೆ ಸೋಮಾರಿತನ ನೀವು ನೋಡಿ ಕೆಲವರು ಶ್ರೀಮಂತರು ಮನೆಗಳಲ್ಲಿ ಸಹಾಯ ಮಾಡಲಿಕ್ಕೆ ಇಟ್ಕೊಂಡಿರ್ತಾರೆ ಮೇಡ್ ಸರ್ವೆಂಟ್ಸ್ ಸರ್ವೆಂಟ್ಸ್ ಇಟ್ಕೊಂಡಿರ್ತಾರೆ ಸರ್ವೆಂಟ್ಸ್ ಅವರ ಆರೋಗ್ಯ ಚೆನ್ನಾಗಿದೆ ಮಾಲೀಕರ ಆರೋಗ್ಯ ಚೆನ್ನಾಗಿಲ್ಲ ಅದರಿಂದ ನಾವು ಎಷ್ಟೇ ಸಂಪತ್ತಿರಲಿ ಎಷ್ಟೇ ಸವಲತ್ತಿರಲಿ ನಾವು ಬಹಳ ಮುಖ್ಯವಾದದ್ದು ಏನಪ್ಪಾ ಅಂದ್ರೆ ನಾವು ಕೆಲಸ ಮಾಡಬೇಕು ಈಗ ನೋಡಿ ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ ಆದರೂ ಕೂಡ ವಾರದಲ್ಲಿ ಎರಡು ದಿವಸ ಸೋಮವಾರ ಬುಧವಾರ ನನ್ನ ವೈದ್ಯಕೀಯ ವೃತ್ತಿಯನ್ನ ಹೃದ್ರೋಗ ವೃತ್ತಿಯನ್ನ ಮುಂದುವರೆಸಿದ್ದೇನೆ ಆಮೇಲೆ ದೆಹಲಿಯಲ್ಲಿ ಹೋದಾಗ ಅಂದ್ರೆ ನಾವು ಕೆಲಸ ಮಾಡಬೇಕು ಆ ಕೆಲಸ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ಯಾವ ಜಿಮ್ಮು ಹೋಗ್ಬೇಕಾಗಿಲ್ಲ ಯಾವುದೇ ಸೆಂಟರ್ಸ್ಗೆ ಹೋಗ್ಬೇಕಾಗಿಲ್ಲ ಈ ದೆಹಲಿನಲ್ಲಿ ಎಲ್ಲಾ ಸಂದರ್ಭದಲ್ಲೂ ನಮ್ಮ ಶ್ರೀಮತಿಯರು ಬರೋಕ್ಕಾಗಲ್ಲ ನಾವೇ ಐರನ್ ಮಾಡ್ಕೊಂತೀವಿ ನಾವೇ ಸ್ವಲ್ಪ ಬಟ್ಟೆಯನ್ನು ಹೋಗಿತಿವಿ ಎಷ್ಟು ಖುಷಿ ಕೊಡುತ್ತೆ ಅದಕ್ಕೆ ಇಂಗ್ಲೀಷಲ್ಲಿ ಅಲ್ಲಿ ಹೇಳ್ತೀವಿ ಸೆಲ್ಯೂಟ್ ಯುವರ್ ವರ್ಕ್ ಯು ನೀಡ್ ನಾಟ್ ಸಲ್ಯೂಟ್ ಎನಿಬಡಿ ಇಫ್ ಯು ಪೊಲ್ಯೂಟ್ ಯುವರ್ ವರ್ಕ್ ಯು ಟು ಸೆಲ್ಯೂಟ್ ಲಾಟ್ ಆಫ್ ಪೀಪಲ್ ಅದರಿಂದ ಸೋಮಾರಿತನ ತನ ಮಾತ್ರ ಇರಬಾರ್ದು ನಾವು ಪ್ರತಿದಿನ ನಲವತ್ತೈದರಿಂದ ಐವತ್ತು ನಿಮಿಷ ನಡೆದ್ರೆ ನಮ್ಮ ವಯಸ್ಸು ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಜಾಸ್ತಿ ಆಗುತ್ತೆ ಅದರಿಂದ ಹೃದಯ ಕೂಡ ಅದೇ ಹೇಳುತ್ತೆ ನೀನು ನನಗಾಗಿ ಒಂದು ತಾಸು ಚಲಿಸು ನಾನು ನಿನಗಾಗಿ ನಿರಂತರವಾಗಿ ನುಡಿಯುತ್ತೇನೆ ಇಂತಿ ಹೃದಯ ಅಂತ ಹೃದಯ ಕೂಡ ಹೇಳುತ್ತೆ ಹೃದಯ ಒಂದು ಅದ್ಭುತವಾದ ಅಂಗ ಯಾಕೆಂದ್ರೆ ನಮ್ಮ ಶರೀರದಲ್ಲಿ ನಿದ್ರೆ ಮಾಡದೇ ಇರತಕ್ಕಂಥದ್ದು ವಿಶ್ರಾಂತಿ ತಗೊಳದೇ ಇರತಕ್ಕಂತ ಯಾವುದಾದ್ರೂ ಅಂಗಾಂಗ ಇದ್ರೆ ಅದು ಹೃದಯ ಹೃದಯ ಒಂದು ಅದ್ಭುತ ಫಿಲಾಂಥ್ರಫಿಸ್ಟ್ ಆರ್ಗನ್ ಮಹಾದಾನಿ ಅಂತ ಹೇಳ್ಬೋದು ಪ್ರತಿದಿನ ಸುಮಾರು ಒಂದು ಲಕ್ಷ ಬಾರಿ ಹೃದಯ ಮಿಡಿಯುತ್ತೆ ಆರರಿಂದ ಏಳು ಸಾವಿರ ಲೀಟ್ರಷ್ಟು ಬ್ಲಡ್ಡನ್ನು ಅದು ಚಿಮ್ಮುತ್ತೆ ಆದರೆ ತನಗಾಗಿ ಉಪಯೋಗಿಸ್ಕೊಳ್ಳೋದು ಕೇವಲ ಐದು ಪರ್ಸೆಂಟು ಇನ್ನು ತೊಂಬತ್ತೈದು ಪರ್ಸೆಂಟನ್ನು ಬೇರೆ ಬೇರೆ ಅಂಗಾಂಗಗಳಿಗೆ ಅದು ಅನಿಸುತ್ತೆ ಅದರ ಸಂದೇಶ ಏನು ಅಂದರೆ ನಾವೂ ಬದುಕಬೇಕು ಬೇರೆಯವ್ರಿಗೂ ಸಹಾಯ ಮಾಡಬೇಕು ನಾವು ಹಂಚಿ ತಿನ್ನಬೇಕು ಕಿತ್ತು ತಿನ್ನಬಾರ್ದು ನಾವು ಉಳಿಸಿದ್ಕೊಡ್ಬೇಕ ಇವರ್ತು ಅಳಿಸಿದ್ದು ಕೊಡಬಾರ್ದು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಈ ಕಾಯಿಲೆಗಳಿಗೆ ಕಾರಣ ಒತ್ತಡ ಜಾಸ್ತಿ ಆಗ್ತದೆ ಒಂದೇ ಮನೆಯಲ್ಲಿ ಹದಿನೈದು ಜನ ಇರೋರು ಎಲ್ಲ ಸಮನಾಗಿ ಕೆಲಸ ಹಂಚ್ಕೊಳ್ಳೋರು ಒತ್ತಡ ಹಂಚ್ಕೊಳ್ಳೋರು ಸಮಸ್ಯೆಗಳನ್ನ ಹಂಚ್ಕೊಳ್ಳೋರು ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವಿಭಾಜ್ಯ ಕುಟುಂಬ ಏನಪ್ಪಾ ಅಂದ್ರೆ ಗಂಡ ಹೆಂಡತಿ ಜೊತೆಲಿರದೇ ಅವಿಭಾಜ್ಯ ಕುಟುಂಬ ಆಗಿದೆ ಸೊ ಅದರಿಂದ ಒತ್ತಡ ಅನ್ನೋದು ಬಹಳ ಜಾಸ್ತಿ ಒತ್ತಡ ಅನ್ನೋದು ಒಂದು ಹೊಸ ಧೂಮಪಾನ ಒತ್ತಡ ಅನ್ನೋದು ಒಂದು ಹೊಸ ತಂಬಾಕು ಇವೆಲ್ಲ ಕಾರಣಗಳು ನಮ್ಮ ಹೃದಯದ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೋಬೇಕಾದ್ರೆ ಐದು ಅಂಶಗಳನ್ನು ನಾವು ಆದಷ್ಟು ಕಡಿಮೆ ಇಟ್ಕೋಬೇಕು ಇದು ಐದು ಅಂಶಗಳು ಒಂದು ಬ್ಲಡ್ ಪ್ರೆಷರು ಇನ್ನೊಂದು ಬ್ಲಡ್ ಶುಗರು ಇನ್ನೊಂದು ಬ್ಲಡ್ ಕೊಲೆಸ್ಟ್ರಾಲು ನಾಲ್ಕನೇದು ಶರೀರದ ತೂಕ ಮತ್ತು ಸೊಂಟದ ಸುಟ್ಟೊಳತೆ ಐದನೇದು ಬಹಳ ಮುಖ್ಯವಾದದ್ದು ಅತಿ ಆಸೆ ಅತಿ ಆಸೆ ಅತಿ ಆಸೆ ಸ್ಟಾಪ್ ಸ್ಮೋಕಿಂಗ್ ಸ್ಟಾಟ್ ವಾಕಿಂಗ್ ಈ ಪರಿಸರದಲ್ಲಿ ಸುಮಾರು ಹನ್ನೆರಡು ಜನ ವೈದ್ಯರುಗಳಿದ್ದಾರೆ ಔಷಧ ಅಲ್ಲದ ಔಷಧಗಳಿದ್ದಾವೆ ಅಥವಾ ವೈದ್ಯರಲ್ಲದ ವೈದ್ಯರಿದ್ದಾರೆ ಒಂದು ಸೂರ್ಯ ಸನ್ಲೈಟು ಎರಡನೇದು ಡಯೆಟ್ ಮೂರನೇದು ಎಕ್ಸರ್ಸೈಸು ನಾಲ್ಕನೇದು ಮಧ್ಯ ಮಧ್ಯೆ ಉಪವಾಸ ಐದನೇದು ವಿಶ್ರಾಂತಿ ಆರನೇದು ಒಳ್ಳೆ ನಿದ್ರೆ ಏಳನೇದು ನಗು ಎಂಟನೇದು ಕೃತಜ್ಞತೆ ಒಂಬತ್ತು ಬೇರೆಯವರ ಜೊತೆ ಮಾತನಾಡುವುದು ಬೇರೊಬ್ಬರ ಬಗ್ಗೆ ಮಾತನಾಡುವುದಿರುವುದು ಒಂಬತ್ತು ಹತ್ತು ಸ್ನೇಹಿತರ ಬಳಗ ಹನ್ನೊಂದು ಮೆಡಿಟೇಷನ್ನು ಹನ್ನೆರಡನೇದು ಯೋಗ ಇದನ್ನೆಲ್ಲ ಅನುಸರಿಸಿದರೆ ಅಂದರೆ ಕೆಲವು ರೋಗಿಗಳಿದ್ದಾರೆ ರೋಗ ಇಲ್ಲದ ರೋಗಿಗಳು ಕೂಡ ಇದ್ದಾರೆ ಅವ್ರು ಯಾರಪ್ಪ ಅಂದರೆ ಬೇರೆಯವರ ಸಂತೋಷವನ್ನು ನೋಡಿ ಅಸೂಯೆ ಪಡುವವರು ಕೂಡ ರೋಗಿಗಳೇ ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ